ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ವಿಡಿಯೋ ಜನ್ಮಾಷ್ಟಮಿ ದಿನ ಏನೆಲ್ಲ ಮಾಡ್ತೀನಿ ಮತ್ತು ನಮ್ಮ ಮನೇಲಿ ಪೂಜೆ ಎಲ್ಲ ಹೇಗೆ ನಡೆಯುತ್ತೆ, ನೈವೇದ್ಯಕ್ಕೆ ಏನೇನು ಇಡ್ತೀನಿ ಅನ್ನೋದು ಈ ಬ್ಲಾಗ್ನಲ್ಲಿ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ತಪ್ಪದೆ ಕಡೆ ತನಕ ನೋಡಿ, ಆಯಿತಾ? ಸೊ ಇವತ್ತು ಸ್ವಲ್ಪ ಬೇಗ ಎದ್ದು ಇದೆಲ್ಲ ಕ್ಲೀನ್, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಈಗ ಮೊದಲಿಗೆ ನೈವೇದ್ಯ ಮಾಡಿಬಿಡೋಣ ಅಂತ. ನಾನು ಈ ಸಲ ಜಾಸ್ತಿ ಮಾಡೋಕ್ಕೆ ಹೋಗ್ತಿಲ್ಲ. ಯೂಶಲಿ ಉಂಡೆಗಳು, ಡ್ರೈ ಜಾಮೂನು, ಬೇಸನ್ ಲಡ್ಡು ಅದು ಇದು ಎಲ್ಲ ಮಾಡ್ತಾ ಇದ್ದೆ. ಈ ವರ್ಷ ಅಷ್ಟೆಲ್ಲ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ವರ್ಷ ಸಿಂಪಲ್ ಆಗಿ ಪಾಯಸ ಮಾಡ್ಕೊಳ್ತಾ ಇದ್ದೀನಿ, ಸಾಬುದಾನ ಹಾಕಿ. ಮತ್ತು ಅದ್ರ ಜೊತೆಗೆ ಅವಲಕ್ಕಿ, ಹಾಲು, ಹಣ್ಣು ಇಷ್ಟನ್ನು ಮಾತ್ರ ಇಡ್ತಾ ಇದ್ದೀನಿ. ಮೊದಲನೇದಾಗಿ ನೈವೇದ್ಯ ಮಾಡಿಕೊಂಡು ಅದಾದಮೇಲೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅಡುಗೆ ಮನೆಗೆ ಬಂದಿದ್ದೀನಿ. ಬ್ಲಾಗ್ ಶುರು ಮಾಡೋಣ. ಮತ್ತೆ
ಇಡೀ ವರ್ಷದಲ್ಲಿ ನನಗೆ ಬಹಳ ಇಷ್ಟವಾದ ಒಂದು ಹಬ್ಬ ಅಂದರೆ ಅದು ಗೋಕುಲಾಷ್ಟಮಿ ಇಲ್ಲ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬ. ತುಂಬಾ ಇಷ್ಟ. ಆಸೆಯಿಂದ ಇಷ್ಟಪಟ್ಟು ಕೃಷ್ಣಂಗೆ ಏನೇನು ಇಷ್ಟ ಅದನ್ನೆಲ್ಲ ಮಾಡಿಡೋದು ಪ್ರಯತ್ನ ಮಾಡ್ತೀನಿ ಪ್ರತಿ ಸಲಿನೂ. ಈ ವರ್ಷ ನೈವೇದ್ಯಕ್ಕೆ ಅಂತ ಬರೀ ಸಾಬುದಾನ ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಕೃಷ್ಣನಿಗೆ ಒಂದು ಹಿಡಿ ಅವಲಕ್ಕಿ ಇಲ್ಲ ಒಂದು ಪುಟ್ಟ ತುಳಸಿ ದಳ ಇಟ್ಟರೇನು ಖುಷಿ ಪಡ್ತಾನೆ, ಸಂತೃಪ್ತನಾಗ್ತಾನೆ ಅಂತ ಹೇಳ್ತಾರೆ. ಮಿಕ್ಕಿದೆಲ್ಲ ನಮ್ಮ ಖುಷಿಗೆ, ಕೃಷ್ಣನ ಮೇಲೆ ಇರೋ ಪ್ರೀತಿಗೆ ಏನೇನು ಬೇಕೋ ಅದೆಲ್ಲ ಮಾಡಿ ಅವನಿಗೆ ನೈವೇದ್ಯ ಮಾಡಿ ಅವನ ಹೆಸರು ಹೇಳ್ಕೊಂಡು ನಾವು ತಿನ್ನೋದು. ಮೊದಲಿಗೆ 1 ಲೀಟ್ರ್ ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ ಸಾಬುದಾನ ಪಾಯಸ ಮಾಡೋದಕ್ಕೆ. ಅದೊಂದೇ ಈಗ ನಾನು ಮಾಡ್ತಿರೋದು. ಮಿಕ್ಕಿದ ಅವಲಕ್ಕಿ ಒಗ್ಗರಣೆ ಒಂದು ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಸಿಹಿ ಅವಲಕ್ಕಿ ಎರಡೂ ಮಾಡ್ತೀನಿ. ಸೊ ಹಾಲು ಕಾಯಬೇಕಲ್ಲ, ಅಷ್ಟರಲ್ಲಿ ಹೂಗಳೆಲ್ಲ ಏನೇನು ತೊಗೊಂಡು ಬಂದಿದ್ದೀನಿ ಅದನ್ನೆಲ್ಲ ದೇವ್ರ ಮನೆಗೆ ತೊಗೊಂಡು ಹೋಗಿ ದೇವ್ರನ್ನ ಅಲಂಕಾರ ಮಾಡೋಣ ಅಂತ ಹೇಳಿ ಹೂವನ್ನೆಲ್ಲ ತಟ್ಟೆಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಈ ಹಬ್ಬಗಳು ಬಂತು ಅಂತಂದಂತೂ ಈ ಹೂವಿನ ರೇಟ್ನ ಅದು ಎಷ್ಟು ಏರಿಸ್ಬಿಡ್ತಾರೆ ಅಂತಂದರೆ ಸಿಕ್ಕಾಪಟ್ಟೆ, ಒಂದಕ್ಕೆ 4 ಸಲ ಜಾಸ್ತಿ ಮಾಡಿಬಿಡ್ತಾರೆ. ಮೊದಲೆಲ್ಲ 10 ರೂಪಾಯಿ ಮೊಳ ಮಲ್ಲಿಗೆ ಹೂವು, 20 ರೂಪಾಯಿ ಮೊಳ ಇತ್ತು. ಸಡನ್ನಾಗಿ ಈಗ ಅಂದರೆ ಗ್ರ್ಯಾಜುವಲ್ ಇನ್ಕ್ರೀಸ್ ಇಲ್ಲ, ಸಡನ್ ಇನ್ಕ್ರೀಸು. 50 ರೂಪಾಯಿ ಮೊಳ, 60 ರೂಪಾಯಿ ಮೊಳ ನಾರ್ಮಲ್ ಟೈಮ್ಸಲ್ಲೇ. ಮತ್ತು ಈ ಹಬ್ಬಗಳಲ್ಲಂತೂ ಕೇಳೋ ಹಾಗೆ ಇಲ್ಲ, 100 ರೂಪಾಯಿ ಎಲ್ಲ ಮಾರ್ತಾರೆ ಒಂದೊಂದು ಮೊಳ. ಸ್ಫಟಿಕ ಹೂಗು ಕೂಡ ನಾನು 60 ರೂಪಾಯಿ ಮೊಳ ಕೊಟ್ಟು ತೊಗೊಂಡು ಬಂದೆ ನಿನ್ನೆ. ಅವರಿಗೂ ಗೊತ್ತು ಹಬ್ಬ ಮಾಡೋರು ಎಷ್ಟು ಕೊಟ್ಟಾದರೂ ತೊಗೊಂಡು ಹೋಗ್ತಾರೆ ಅಂತ ಹೇಳಿ, ಹಾಗಾಗಿ ರೇಟ್ನ ಒಂಚೂರು ಕೂಡ ಕಮ್ಮಿ ಮಾಡೋದಿಲ್ಲ. ನಾನು ಅವ್ರ ಹತ್ರ ಅಷ್ಟಾಗಿ ಚೌಕಾಸಿ ಮಾಡೋಕ್ಕೆ ಹೋಗಲ್ಲ, ಪಾಪ ಅವರು ಬದುಕೋಕ್ಕೆ ಈ ಸಮಯದಲ್ಲೇ ಒಂಚೂರು ಜಾಸ್ತಿ ಇಡ್ತಾರೆ ಅಂತ. ಅಂದರೆ ಪ್ರತಿಯೊಬ್ಬರಿಗೂ ಅಷ್ಟೊಂದು ದುಡ್ಡು ಅಫೋರ್ಡ್ ಮಾಡಿ ತೊಗೊಂಡು ಬರೋಕ್ಕೆ ಆಗಲ್ಲ ಅನ್ನೋದು ನನ್ನ ಭಾವನೆ. ಹಾಲು ಇಲ್ಲಿ ಕಾದಿತ್ತು, ಹಾಲು ಚೆನ್ನಾಗಿ ಕಾದಿದೆ ಅಂತಂದಾಗ ಒಂದು ಬೌಲಷ್ಟು ಸಾಬುದಾನ ತೊಗೊಂಡಿದ್ದೆ. 1 ಲೀಟ್ರ್ ಹಾಲಿಗೆ 1 ಕಪ್ ಅಷ್ಟು ಸಾಬುದಾನ ತಗೊಂಡು ಹಾಕ್ತಾಯಿದ್ದೀನಿ. ಅದು ಬೇಯಬೇಕು ಚೆನ್ನಾಗಿ, ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸಬೇಕು. ನಾವು ಸಾಬುದಾನ ಹಾಕಿದಾಗಲೇ ಏಲಕ್ಕಿ, ಇಡೀ ಏಲಕ್ಕಿ ಹಾಕ್ಬೋದು, ಇಲ್ಲ ಏಲಕ್ಕಿ ಪುಡಿ ಹಾಕೋಂಗಿದ್ರೆ ಕಡೆಯಲ್ಲಿ ಹಾಕ್ಬೋದು. ಅದನ್ನು ಹಾಕಿ ಮತ್ತು ಒಂದು ಸ್ವಲ್ಪ ಕೇಸರಿ ದಳಗಳನ್ನ ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಈ ಸಮಯದಲ್ಲೇ ಹಾಕಿದ್ರೆ ಚೆನ್ನಾಗಿ ರುಚಿ ಅದಕ್ಕೆ ಬರುತ್ತೆ. ಹಾಗಾಗಿ ಆವಾಗಲೇ ಹಾಕಿ ಕುದಿಸ್ತಾ ಇದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡೇ ಪೂರ್ತಿ ಬೇಯಿಸ್ಕೋಬೇಕು. ಈಗ ಕೆಲವು ಡ್ರೈ ಫ್ರೂಟ್ಸ್ ಅಂದರೆ ಕೆಲವು ಅಂದರೆ ಬರೀ ಗೋಡಂಬಿ ಮತ್ತು ಬಾದಾಮಿ ತೊಗೊಂಡು ಚಾಪರ್ಗೆ ಹಾಕ್ಕೊಳ್ತಾ ಇದ್ದೀನಿ ಸಣ್ಣ ಕಟ್ ಮಾಡ್ಕೊಳ್ಳೋದಕ್ಕೆ. ಇದನ್ನೇನು ತುಪ್ಪದಲ್ಲಿ ಹುರಿದು ಹಾಕಬೇಕಾಗೇನಿಲ್ಲ, ಸುಮ್ಮನೆ ಹಾಗೆ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡು ಇಲ್ಲ ಈ ಥರ ಚಾಪ್ ಮಾಡಿಕೊಂಡು ಅದನ್ನು ಡೈರೆಕ್ಟಾಗಿ ಪಾಯಸ ಇನ್ನೇನು ಆಗಿದೆ ಅಥವಾ ಕುದ್ದಿದೆ ಅಂತಂದಾಗ ಆಗ ಹಾಕ್ಕೋಬೋದು. ಈ ಪಾಯಸಕ್ಕೆ ಏನು ಗೊತ್ತಾ, 1 ಲೀಟ್ರ್ ಹಾಲು ತೊಗೊಂಡಿರ್ತೀವಲ್ವ, ಚೆನ್ನಾಗಿ ಕುದಿಸಿ ಕುದಿಸಿ ಅದು ಸ್ವಲ್ಪ ಗಟ್ಟಿ ಆಗುತ್ತೆ ಹಾಲು. ಮತ್ತು ಸಾಬುದಾನ ಕೂಡ ಹಾಕಿರೋದ್ರಿಂದ ಅದ್ರದ್ದು ಸ್ವಲ್ಪ ಸ್ಟಾರ್ಚ್ ಎಲ್ಲ ಬಿಡುತ್ತಲ್ಲ, ಸೊ ಒಂದು ಸ್ವಲ್ಪ ಗಟ್ಟಿ ಅನಿಸುತ್ತೆ ಪಾಯಸ, ಆದರೆ ಚೆನ್ನಾಗಿರುತ್ತೆ. ಆದರೆ ಜಾಸ್ತಿ ಸಾಬುದಾನ ಹಾಕ್ಕೋಬಾರ್ದು, ಅದು ಬೇಯೋಕ್ಕೆ ಸ್ವಲ್ಪ ಸ್ಪೇಸ್ ಇರಲ್ಲ. ಆಮೇಲೆ ಸಾಬುದಾನ ಎಲ್ಲ ಚೆನ್ನಾಗಿ ಬೆಂದಮೇಲೆ ಏನಾಗುತ್ತೆ, ತುಂಬ ಗಟ್ಟಿಯಾಗಿಬಿಡುತ್ತೆ ಪಾಯಸ, ಚೆನ್ನಾಗಿರೋದಿಲ್ಲ. ಸಾಬುದಾನ ಇನ್ನೇನು ಬೆಂದಿದೆ ಅಂತಂದಾಗ ಅದಕ್ಕೆ 1 ಬೌಲ್ ಸಾಬುದಾನ ತೊಗೊಂಡಿದ್ದೆ ಅಲ್ವ, ಅದಕ್ಕೆ 1 ಬೌಲ್ ಅಷ್ಟೇ ಸಕ್ಕರೆ ಮತ್ತು ನಾವು ಹೆಚ್ಚಿಟ್ಕೊಂಡಿದ್ವಲ್ವ ಡ್ರೈ ಫ್ರೂಟ್ಸು ಎರಡೂ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು 2 ಕುದಿ ಕುದಿಸಿದ್ರೆ ಸಾಕು, ಸಾಬುದಾನ ಪಾಯಸ ರೆಡಿಯಾಗೋಗುತ್ತೆ. ಸೊ ಮುಖ್ಯವಾಗಿ ಸಾಬುದಾನ ಪಾಯಸ ಮಾಡಬೇಕಾಯ್ತು, ಅದಾಗೋಯ್ತು. ಅವಲಕ್ಕಿ ಎಲ್ಲ 10 ನಿಮಿಷದ ಕೆಲಸ ಅಲ್ವಾ. ಸೊ ಅವಲಕ್ಕಿಯಲ್ಲಿ ನೆನೆಸಿಟ್ಬಿಟ್ಟು, ತೊಳೆದು ನೆನೆಸಿಟ್ಬಿಟ್ಟು ಬಂದು ಈಗ ಇಲ್ಲಿ ಕೃಷ್ಣಂಗೆ ಎಲ್ಲ ಅಲಂಕಾರ ಮಾಡೋಣ ಅಂತ ಹೇಳಿ ಬಂದೆ. ತೊಳೆದಿಟ್ಟಿದ್ದೆ, ಕುಂಕುಮ ಎಲ್ಲ ಇಟ್ಟಿರಲಿಲ್ಲ, ಹಾಗಾಗಿ ಈಗ ಅದು ಕುಂಕುಮ ಇಡ್ತಾಯಿದ್ದೀನಿ. ಅದಾದಮೇಲೆ ಹೂವೆಲ್ಲ ಹಾಕಿ ಅಲಂಕಾರ ಮಾಡೋಣ ಅಂತ ಹೇಳಿ ಶುರು ಮಾಡ್ಕೊಂಡಿದ್ದೀನಿ. ಏನೋ ಒಂದು ಖುಷಿ ಕೃಷ್ಣಂಗೆ ಅಲಂಕಾರ ಮಾಡ್ಬೇಕಾರೆ, ಈ ಪೂಜೆ ಎಲ್ಲ ಮಾಡ್ಬೇಕಾರೆ ನಾನೇ ಆಗಿರಲ್ವೇನೋ ಅಂತ ಕೆಲವು ಸಲ ಅನಿಸ್ಬಿಡುತ್ತೆ. ನನ್ನ ಭಾವನೆಗಳು ಅದೇ ಥರನೇ. ಈಗ ನಾನು ಮಾತಾಡ್ತಿರ್ಬೇಕಾದ್ರೆ ನನ್ನ ಮನಸ್ಥಿತಿ ಒಂಥರ ಇರುತ್ತೆ, ಆದರೆ ದೇವ್ರ ಮನೇಲಿ ಕೂತ್ಕೊಂಡು ಅದು ಪೂಜೆ ಮಾಡ್ಬೇಕಾದ್ರೆ ಆಗಿರ್ಬೋದು ಅಥವಾ ಅಲಂಕಾರ ಮಾಡ್ಬೇಕಾದ್ರೆ ಆಗಿರ್ಬೋದು, ನಾನೇ ಅಲ್ವೇನೋ ಅನ್ನೋ ಥರ ಇರುತ್ತೆ ನನ್ನ ಮನಸ್ಥಿತಿ, ಪೂರ್ತಿ ವ್ಯತ್ಯಾಸ ಇರುತ್ತೆ.
ಅದು ಯಾಕೆ ಹಾಗೆ ಅದನ್ನು ನನಗೂ ಗೊತ್ತಿಲ್ಲ. ಮತ್ತು ನಮ್ಮನೇಲಿ ನನಗೆ ಗೊತ್ತಿರೋ ಹಾಗೆ ಕೃಷ್ಣನ ಭಕ್ತರು ಅಥವಾ ಕೃಷ್ಣನ ಪೂಜೆ ಮಾಡೋದು ಎಲ್ಲ ಅಷ್ಟೇನೂ ಇರಲಿಲ್ಲ. ನನಗಿನ್ನೂ ನೆನಪಿದೆ ಚೆನ್ನಾಗಿ, 6ನೇ ಕ್ಲಾಸ್ ಇಲ್ಲ 7ನೇ ಕ್ಲಾಸ್ ಅಂತ ಇಟ್ಕೊಳ್ಳಿ ನಾನು. ಆಗಿದ್ದಾಗ ಸಡನ್ನಾಗಿ ಅಲ್ಲಿವರೆಗೂ ನಮ್ಮ ಮನೇಲಿ ಕೃಷ್ಣನ ವಿಗ್ರಹ ಪುಟ್ಟದಿತ್ತು, ಒಂದು ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡೋರು. ಆದರೆ ಗೋಕುಲಾಷ್ಟಮಿ ಎಲ್ಲ ಅಷ್ಟು ಜೋರಾಗಿ ಆಚರಿಸೋದು ಅದೆಲ್ಲ ಏನೂ ಮಾಡ್ತಾನೆ ಇರಲಿಲ್ಲ. ಇನ್ಫ್ಯಾಕ್ಟ್ ಕೆಲವು ಸಲ ಎಲ್ಲ ಗೋಕುಲಾಷ್ಟಮಿ ಇದೆ ಇದೆ ಅನ್ನೋ ಥರ ಇರ್ತಾಯಿತ್ತು. ನಾರ್ಮಲ್ ಸಿಂಪಲ್ ಪೂಜೆ ಮನೇಲಿ ಹೇಗೆ ಮಾಡ್ತಾರೋ ಹಾಗೆ ಮಾಡ್ತಿದ್ರು. ಆದರೆ ನನಗೆ 7ನೇ ಕ್ಲಾಸಲ್ಲಿ ಸಡನ್ನಾಗಿ ಏನೋ ಗೊತ್ತಿಲ್ಲ, ಸಡನ್ನಾಗಿ ಕೃಷ್ಣನ ಮೇಲೆ ಭಕ್ತಿ ಆಗಿರ್ಬೋದು, ಕೆಲವು ಕತೆಗಳು ಯಾರು ಹೇಳ್ದಿರನೇ ನನ್ನ ಮನಸ್ಸಿಗೆ ಭಾಸ ಆಗೋದಾಗಿರ್ಬೋದು, ಕೆಲವು ವಿಷಯಗಳು ನನಗೆ ಗೊತ್ತಿಲ್ದಿರ ಗೊತ್ತಿದೆ ಅನ್ನೋದು ಗೊತ್ತಾಗೋಕ್ಕೆ ಶುರುವಾಗಿದ್ದು ನಾನು 7ನೇ ಕ್ಲಾಸಲ್ಲಿದ್ದಾಗ. ಅವತ್ತಿಂದ ಹಿಡಿದು ಕೃಷ್ಣನ ಮೇಲಿನ ಪ್ರೀತಿ ಆಗಿರ್ಬೋದು, ಭಕ್ತಿ ಆಗಿರ್ಬೋದು, ಅದು ಇವತ್ತಿನವರೆಗೂ ಹೆಚ್ಚಿಗೆ ಆಗ್ತಾನೇ ಇದೆ. ಇನ್ನೂ ತಿಳ್ಕೋಬೇಕು, ಹೆಚ್ಚೆಚ್ಚು ಓದಬೇಕು ಅಂತ ಅದೊಂದು ಇದು ಜಾಸ್ತಿನೇ ಇದೆ. ಸೊ ಅವತ್ತಿಂದ ಹಿಡಿದು ಇವತ್ತಿನವರೆಗೂ ಆ ಪೂಜೆಯನ್ನು ನಾನು ಮಾಡ್ಕೊಂಡು ಬರ್ತಾನೇ ಇದ್ದೀನಿ. ನಮ್ಮ ಮನೇಲೂ ಅಷ್ಟೇ, ಇವತ್ತಿಗೂ ಈ ಗೋಕುಲಾಷ್ಟಮಿ ಇಷ್ಟು ಜೋರಾಗಿ ಮಾಡೋದಿಲ್ಲ. ಆದರೆ ನಾನು ಅಲ್ಲಿ ನಮ್ಮಮ್ಮನ ಮನೇಲಿ ಇದ್ದಾಗಲಿಂದಲೂ ಅಲ್ಲಿ ನಾನೇ ಪೂಜೆ ಮಾಡ್ತಾಯಿದ್ದೆ. ಅಲ್ಲಿ ಮದುವೆ ಆದಮೇಲಿಂದನೂ ನಮ್ಮ ಮನೇಲಿ <laughs> ಮಾಡ್ಬೇಕಾದ್ರೆ ತುಂಬ ಇದೇ ಥರ ಖುಷಿಯಾಗಿ ಗ್ರ್ಯಾಂಡಾಗಿಯೇ ಮಾಡ್ತಾಯಿದ್ದೆ. ಗ್ರ್ಯಾಂಡಾಗಿ ಅಂತಂದರೆ ತಿಂಡಿಗಳೆಲ್ಲ ಮಾಡಿ, ನೈವೇದ್ಯ ಎಲ್ಲ ಮಾಡಿ, ಅದೇನೋ ಒಂಥರ ಖುಷಿ. ಎಷ್ಟೊತ್ತಾದ್ರೂ ಪೂಜೆ ಮುಗಿಸಿ ಅದಾದಮೇಲೆ ತಿಂಡಿ ಎಲ್ಲ ತಿನ್ನೋದು ಹಾಗೆ ಮಾಡ್ತಾಯಿದ್ದೆ. ಸೊ ಏನು ಹೇಳಬೇಕು ಅಂತಂದರೆ, ದೇವರ ಅನುಗ್ರಹ ನಮ್ಮ ಮೇಲಿರುತ್ತೆ. ಕೆಲವು ಹಿಂದಿನ ಜನ್ಮದ ಕೆಲವು ನೆನಪುಗಳಾಗಿರ್ಬೋದು, ಅಥವಾ ಕೆಲವು <clears throat> ಬಿಟ್ಟು ಹೋಗಿರೋ ಕೆಲವು ಆಸೆಗಳು, ಈ ನೆರವೇರ್ದಿರೋ ಕೆಲವು ಕೆಲಸಗಳು ಎಲ್ಲ ಬಾಕಿ ಬಾಕಿ ಇರತ್ತೇನೋ. ಸೊ ಅದನ್ನೆಲ್ಲ ಈ ಜನ್ಮಕ್ಕೆ ನಾವು ಖಂಡಿತವಾಗ್ಲೂ ಕ್ಯಾರಿ ಫಾರ್ವರ್ಡ್ ಮಾಡೇ ಮಾಡ್ತೀವಿ. ಅಂದರೆ ಈ ಜನ್ಮದಲ್ಲಿ ನಾವು ಏನೇನು ಸಂಪಾದಿಸ್ತೀವಿ ಅಥವಾ ಏನೇನು ಮಾಡಿರ್ತೀವಿ, ಆಸ್ತಿ ಪಾಸ್ತಿ ಎಲ್ಲ ಏನಂತ ಹೇಳ್ತಾರೆ, ಈ ಐಹಿಕ ಜಗತ್ತು ಅಥವಾ ಲೌಕಿಕ ಜಗತ್ತಿನಲ್ಲಿ ನಾವು ಏನು ಮಾಡ್ತೀವಿ ಅದನ್ನೆಲ್ಲ ಖಂಡಿತ ನಮ್ಮ ಜೊತೆ ಯಾವತ್ತೂ ನಾವು ತಗೊಂಡು ಹೋಗೋಕ್ಕಾಗಲ್ಲ ಅನ್ನೋದು ನಮ್ಮ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದರೆ ನಮ್ಮ ಕರ್ಮ ಫಲಗಳು ಅಂದರೆ ನಾವು ಏನು ಮಾಡ್ತೀವಿ, ಏನು ಕಲಿತೀವಿ, ವಿದ್ಯೆ ಅನ್ನೋದಿರಬಹುದು, ಅಥವಾ ನಾವೇನು ಮಾಡಿರ್ತೀವಿ, ಒಳ್ಳೆ ಕೆಲಸ ಆಗಿರ್ಬೋದು, ಕೆಟ್ಟ ಕೆಲಸಗಳು ಆಗಿರ್ಬೋದು, ಅದರ ಕರ್ಮ ಫಲಗಳು, ಅದರ ರಿಸಲ್ಟು ಪ್ರತಿಯೊಂದೂ ನಮ್ಮ ಜೊತೆ ಬರುತ್ತದು. ಈ ಜನ್ಮ ಇಲ್ಲ ಅಂದ್ರೂ ಮುಂದಿನ ಜನ್ಮಕ್ಕೆ ಅದನ್ನು ನಾವು ತಗೊಂಡು ಹೋಗ್ತೀವಿ. ಅಲ್ಲಿ ನಾವು ಇಂಪ್ರೂವೈಸ್ ಮಾಡಿಕೊಂಡು ಮತ್ತು ಅದನ್ನು ಮತ್ತೊಂದು ಜನ್ಮಕ್ಕೆ ತಗೊಂಡು ಹೋಗೇ ಹೋಗ್ತೀವಿ. ನಂಗೆ ಗೊತ್ತಿಲ್ಲ ನೀವು ಎಷ್ಟು ಜನ ಜನ್ಮಾಂತರಗಳ ಬಗ್ಗೆ ನಂಬ್ತೀರಾ ಅಥವಾ ಮತ್ತೆ ಹುಟ್ಟುತ್ತೀವಿ ಹುಟ್ಟಲ್ಲ ಅನ್ನೋದ್ರ ಬಗ್ಗೆ ನಂಬಿಕೆ ಅಪನಂಬಿಕೆಗಳು ನಿಮಗಿದೆ ಇಲ್ಲ ನನಗೆ ಗೊತ್ತಿಲ್ಲ. ಆದರೆ ಅದಂತೂ ನೀವು ನಂಬಿ ಬಿಡಿ, ಸತ್ಯ ಅನ್ನೋದು ಸತ್ಯನೇ ಆಗಿರುತ್ತೆ. ಸೊ ನಾನಂತೂ ನಂಬ್ತೀನಿ ಸತ್ಯ ಏನಿದೆ. ಕೆಲವು because ಕೆಲವು ಎಲ್ಲ ನಮಗೆ ಗೊತ್ತೇ ಇರೋದಿಲ್ಲ, ನಮ್ಗೆ ಈ ಜನ್ಮದಲ್ಲಿ ಯಾರೂ ನಮಗೆ ಕೆಲವು ವಿಷಯಗಳನ್ನ ಹೇಳ್ಕೊಟ್ಟು ಇರೋದಿಲ್ಲ. ಆದರೆ ನಮ್ಗೆ ಹೆಂಗೆ ಗೊತ್ತಿರುತ್ತೆ ಹೇಳಿ? ಅದು ಹಿಂದಿನಿಂದ ಬಂದಿರೋದು, ಅಂದರೆ ನಮ್ಮ ಪೂರ್ವ ಜನ್ಮದ ಕೆಲವು ಕೆಲಸಗಳು ಕೆಲವು ಸಲ ಡೇಜಾವು ಥರ ಅನಿಸುತ್ತೆ, ಕೆಲವು ವಿಷಯಗಳು ಎಲ್ಲೋ ಆಗಿದೆ, ಎಲ್ಲೋ ಕೇಳಿದ್ದೀವಿ ಅಂತ ಅನಿಸಿರತ್ತೆ. ಅದು ಈ ಸಲ ಅಂದರೆ ನಮ್ಮ ಲೈಫ್ ಟೈಮಲ್ಲಿ ನಾವು ಅದನ್ನು ಎಕ್ಸ್ಪೀರಿಯೆನ್ಸು ಮಾಡಿರಲ್ಲ, ಆದರೆ ಇದು ನಂಗೆ ತುಂಬ ಫ್ಯಾಮಿಲಿಯರ್ ಅಂತ ಅನಿಸುತ್ತೆ ಕೆಲವು ಸಂದರ್ಭಗಳಾಗಿರ್ಬೋದು. ಸೊ ಅದೆಲ್ಲ ಹೇಗೆ ಅಂತಂದರೆ ಅದು ನಮ್ಮ ಹಿಂದಿನ ಜನ್ಮದ ಕೆಲವು ನೆನಪುಗಳು ಸಹ ಆಗಿರಬಹುದು. <laughs> ಗೊತ್ತಿಲ್ಲ, ಏನೋ ಟಾಪಿಕ್ ಮಾತಾಡೋಕ್ಕೆ ಹೋಗಿ ತುಂಬ ಡೀಪಾಗಿ ಮಾತಾಡ್ತಿದ್ದೀನೇನೋ ಅಂತ ಅನ್ನಿಸ್ತಾ ಇದೆ. ಎಲ್ರಿಗೂ ಇದು ಇಷ್ಟ ಆಗದಿರೋನೂ ಇರ್ಬೋದು, ಕೆಲವ್ರಿಗೆ ಇಷ್ಟ ಆಗಬಹುದು. ಹಾಗಾಗಿ ಈ ಟಾಪಿಕ್ನ ಇಲ್ಲೇ ಸ್ಟಾಪ್ ಮಾಡ್ತೀನಿ. ಮತ್ತಿಲ್ಲಿ ಕೃಷ್ಣಂಗೆ ಅಲಂಕಾರ ಎಲ್ಲ ಮಾಡಿದ್ದಾಯಿತು. ಈ ಸಲ ಹೊಸದಾಗಿ ಬೆಣ್ಣೆ ಕೃಷ್ಣ ಅಲ್ಲಿಟ್ಟಿದ್ದೀನಲ್ಲ, ಅದು ನಮ್ಮ ಮನೆ ನನಗೆ ಸೀಮಂತದಲ್ಲಿ ಗಿಫ್ಟ್ ಬಂದಿದೆ, ತುಂಬ ಚೆನ್ನಾಗಿದೆ ಅನಿಸ್ತು. ಸರಿ ಈ ಸಲ ಪೂಜೆಗಿಡೋಣ ಅಂತ ಆವಾಗಲೇ ಅವ್ರು ಅದನ್ನು ನೋಡಿದಾಗಲೇ ಡಿಸೈಡ್ ಮಾಡ್ಕೊಂಬಿಟ್ಟೆ. ಅದು ಒಂದೇ ಅಲ್ಲ, ಸುಮಾರು ಕೃಷ್ಣ ಬಂದಿದೆ ಈ ಸಲ ಸೀಮಂತದಲ್ಲಿ. ಅದರಲ್ಲಿ ಇದೊಂದು ನನಗೆ ಬಹಳ ಪ್ರೀತಿಯಾದದ್ದು, ಹಾಗಾಗಿ ಅದನ್ನು ಇಟ್ಟೆ. ಜೊತೆಗೆ ಹಸು ಕರು ಮೊದಲೇ ಇತ್ತು, ಅದು ಕೂಡ ನಮ್ಮ ಗೃಹ ಪ್ರವೇಶದಲ್ಲಿ ಗಿಫ್ಟ್ ಬಂದಿದ್ದು. ಸೊ ಎರಡೂ ಅಲ್ಲಿಟ್ಟೆ, ಚೆನ್ನಾಗಿ ಕಾಣ್ತಿತ್ತು. ಹಾಗೆ ಅಲ್ಲಿ ಕೃಷ್ಣದ ಪಾದ ಸಹ ಮಾಡಿದ್ದೆ, ಹೂವೆಲ್ಲ ಹಾಕಿ ಮಧ್ಯದಲ್ಲಿ. ನಮ್ಮ ಸಮನ್ವಿ ಪುಟಾಣಿ ಕೂಡ ರೆಡಿಯಾಗಿ ಬಂದ್ಲು. ಸರಿ ಅವಳು ನಾನು ಹೂ ಇಡ್ತೀನಿ, ನಾನು ಅಲಂಕಾರ ಮಾಡ್ತೀನಿ ಕೃಷ್ಣಂಗೆ ಅಂತ ಹಠ ಅವಳದು. ಸರಿ ಅವಳು ಜೊತೆಗೆ ಸೇರಿಸ್ಕೊಂಡು ಮಾಡಿದ್ದಾಯಿತು. ಅದಾದಮೇಲೆ ಇವತ್ತು ಅಭಿಷೇಕ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಮತ್ತೇನು ಮಡಿಕೆ ನಾನು ಕಟ್ಟಿದ್ದೀನಿ, ಅದು ಹೋದ ವರ್ಷ ತಗೊಂಡಿದ್ದು, ಈಚೆ ಮನೆಯಿಂದ ಆಚೆ ಕಟ್ಟೋಕ್ಕೆ ತುಂಬ ಚೆನ್ನಾಗಿತ್ತು. ಹೋದ ವರ್ಷ ಅಲಂಕಾರ ಎಲ್ಲ ಮಾಡಿದ್ದೆ, ಆಚೆ ಹೂಗಳು ಎಲ್ಲ ಹಾಕಿ ಮಧ್ಯದಲ್ಲಿ ಮಡಿಕೆ ಕಟ್ಟಿ ಸಮನ್ವಿಗೆ ಕೃಷ್ಣನ ಅಲಂಕಾರ ಎಲ್ಲ ಹಾಕಿ, ಆಮೇಲೆ ಅವಳ ಕೈಯಲ್ಲಿ ಬೆಣ್ಣೆ ಹೊಡ್ಸೋ ಥರ ವೀಡಿಯೋ ಫೋಟೋಸ್ ಎಲ್ಲ ತೆಕ್ಕೊಂಡಿದ್ದೆ, ಬೆಣ್ಣೆ ಮಡಿಕೆ ಹೊಡೆಯೋ ಥರ. ಆದರೆ ಈ ವರ್ಷ ಅಷ್ಟು ಮಾಡಲಿಲ್ಲ, ಅವಳಿಗೆ ರಾಧೆ ಅಲಂಕಾರ ಹಾಕಿದ್ನಲ್ಲ ಅಷ್ಟೇ ಸಾಕು ಅಂತ ಹೇಳಿ ನಿಲ್ಲಿಸ್ಬಿಟ್ಟೆ. ಆಗಲಿಲ್ಲ ನನ್ನ ಕೈಲಿ ಜಾಸ್ತಿ ಮಾಡೋದಕ್ಕೆ, ಹಾಗಾಗಿ ಅಷ್ಟೇ ಮಾಡಿ ಸ್ಟಾಪ್ ಮಾಡಿದೆ. ಮತ್ತು ಇವತ್ತಿನ ನೈವೇದ್ಯಕ್ಕೆ ಅದೇ ಪಾಯಸ, ಸಿಹಿ ಅವಲಕ್ಕಿ, ಖಾರ ಅವಲಕ್ಕಿ ಮತ್ತು ಹಾಲು ಇಟ್ಕೊಂಡಿದ್ದೀನಿ, ಹಾಲು ಸಕ್ಕರೆ ಹಾಕಿ ಇಟ್ಕೊಂಡಿದ್ದೀನಿ, ಮತ್ತು ಹಣ್ಣುಗಳು ಎಲ್ಲ ಆದಮೇಲೆ ಈ ಪೂಜೆ ಮಾಡೋಣ ಅಂತ ಹೇಳಿ ಕೂತ್ಕೊಂಡಿದ್ದೀವಿ. ಈ ಸಲ ಜಾನುಗೆ ವರ್ಕ್ ಫ್ರಮ್ ಹೋಮು ಇರಲಿಲ್ಲ, ರಜಾನೂ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ಜಾನು ಹೋಗೋಕ್ಕೆ ಮುಂಚೆ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹೆಚ್ಚಿಗೆ ಏನು ಮಾಡಿಲ್ಲ ಈ ಸಲ, ಆದ್ರೇನು ಸ್ವಲ್ಪ ತಡ ಆಗೇ ಆಯಿತು. ನಮಗೆ ಬಹಳ ಇಷ್ಟವಾದ ಕೆಲಸ ಅಂತಂದರೆ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ ಮಾಡೋಣ ಅಂತ ಅನಿಸುತ್ತೆ. ಇದು ಕಷ್ಟ ಆಗತ್ತೆ ಅಂತ ಗೊತ್ತು, ಆದ್ರೇನು ಕೃಷ್ಣ ನೋಡ್ಕೋತಾನೆ ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ಈಗ ಅಭಿಷೇಕ ಮಾಡ್ತಾಯಿದ್ದೀನಿ. ಮೊದಲನೇ ಸಲ ಇಷ್ಟು ವರ್ಷ ನಾನು ಮಾಡ್ತಾ ಇರಲಿಲ್ಲ, ಈ ಸಲ ಹೊಸ ವಿಗ್ರಹ ಆಯಿತು ನನಗೆ ಸೀಮಂತದಲ್ಲಿ ಕೊಟ್ಟಿದ್ದರು ಜಾನು ಅವ್ರ ಮಾವ ಒಬ್ಬರು, ತುಂಬ ಚೆನ್ನಾಗಿತ್ತು ಅಂಬೆಗಾಲ್ ಕೃಷ್ಣ. ಹಾಗಾಗಿ ಅದನ್ನು ಈ ಸಲ ಇಟ್ಟು ಅಭಿಷೇಕ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಹೇಳ್ತಾರಲ್ವ, ಹೊಸ ವಿಗ್ರಹಗಳು ಅಂತಂದರೆ ಮೊದಲನೇದಾಗಿ ಹಾಲಲ್ಲಿ ನೆನೆಸಿ ಅದಾದಮೇಲೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಅಥವಾ ಹಾಲಲ್ಲಿ ಒಂದು ಸ್ವಲ್ಪ ಅದ್ದಿ ಆದ್ರೂ ಆಮೇಲೆ ತೊಳೆದು ಪೂಜೆಗೆ ಇಟ್ಕೊಳ್ಬೇಕು ಅಂತ ಹೇಳ್ತಾರೆ. ಸರಿ, ನಾನಿನ್ನೂ ಇದನ್ನು ಇಟ್ಕೊಂಡಿರಲಿಲ್ಲ ಪೂಜೆಗೆ, ಹಾಗಾಗಿ ಸರಿ ಅಭಿಷೇಕನೇ ಮಾಡಿಬಿಡೋಣ, ಗೋಕುಲಾಷ್ಟಮಿ ಇದೆಯಲ್ಲ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಖುಷಿ ಒಂಥರ. ಮೊದಲನೇ ಸಲ ನಾನು ನಮ್ಮ ಮನೇಲಿ ಅಭಿಷೇಕ ಎಲ್ಲ ಮಾಡ್ತಿರೋದು. ನಾನು ಯೂಶ್ವಲಿ ಮಾಡಲ್ಲ, ಲಕ್ಷ್ಮಿಗೆ ಇದರಲ್ಲಿ ಏನದು ವರಮಹಾಲಕ್ಷ್ಮಿನಲ್ಲಿ ಮಾಡ್ತಾಯಿದ್ದೆ. ಈ ವರ್ಷ ಮಾಡಲಿಲ್ಲ. ಆದರೆ ಕೃಷ್ಣನಿಗೆ ಗೋಕುಲಾಷ್ಟಮಿನಲ್ಲಿ ಅಭಿಷೇಕ ಮಾಡ್ತಾ ಇರೋದು ಇದೇ ಮೊದಲು. ಹಾಲು, ಮೊಸರು, ಜೇನು, ಅದಾದಮೇಲೆ ತುಪ್ಪ. ತುಪ್ಪ ಜಾಸ್ತಿ ಹಾಕಕ್ಕೆ ಹೋಗಲ್ಲ ನಾನು, ಒಂದೇ ಒಂದು ಚಮಚದಲ್ಲಿ ಇಟ್ಕೊಂಡಿದ್ದೆ ಅದು, because ಮತ್ತೆ ಬೆರೆಸಿದಾಗ ಮೇಲ್ಮೇಲೆ ತೇಲ್ತಾ ಇರತ್ತೆ, ಚೆನ್ನಾಗಿರಲ್ಲ ಅಂತ ಹೇಳಿ. ಮತ್ತು ತುಪ್ಪ, ಅದಾದಮೇಲೆ ಸಕ್ಕರೆ, ಹಣ್ಣುಗಳು, ಡ್ರೈ ಫ್ರೂಟ್ಸು ಏನು ಬೇಕಾದ್ರೂ ಹಾಕ್ಕೊಳ್ಬೋದು. ಬಟ್ ಮೇಯ್ನಾಗಿ ಈ ಐದು ಹಾಕ್ಕೊಂಡು ಮಾಡ್ಕೊಂಡಿದ್ದಾಯಿತು. ಅದೇನೋ ಒಂಥರ ಖುಷಿ, ಅಭಿಷೇಕ ಮಾಡ್ಬೇಕಾದ್ರೆ ಒಂಥರ ಖುಷಿ ಇತ್ತು. ಈಗ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ ಇಲ್ಲಿ ನೋಡ್ತಾ ಇರ್ಬೇಕಾದ್ರೆ ಮತ್ತೊಂಥರ ಖುಷಿ, ಅಯ್ಯೋ ಮುದ್ದು ಕೃಷ್ಣ ಕಾಣಿಸ್ತಾನೆ ಇಲ್ಲ, ಮುಚ್ಚಿ ಹೋಗ್ಬಿಟ್ಟಿದ್ದಾನೆ ಬಾಳೆಹಣ್ಣಲ್ಲಿ ಅಂತ ಅನ್ನಿಸ್ತಾ ಇತ್ತು. ಅಭಿಷೇಕ ಎಲ್ಲ ಮಾಡಿದ್ಮೇಲೆ ಆರತಿ ಮಾಡಿ ಅದಾದಮೇಲೆ ತೊಳೆದು ತೊಟ್ಲಲ್ಲಿ ಇಡೋಣ ಅಂತ ಹೇಳಿ ಈಗ ಮಾಡ್ತಾಯಿದ್ದೀನಿ. ಯೂಶ್ವಲಿ ಹೇಳ್ತಾರಲ್ವ, ವಿಷ್ಣು ಅಲಂಕಾರ ಪ್ರಿಯ, ಶಿವ ಅಭಿಷೇಕ ಪ್ರಿಯ ಅಂತ. ಅಲಂಕಾರ ಅಂತೂ ನನಗೆ ತಕ್ಕ ಮಟ್ಟಿಗೆ ಮಾಡಿದ್ದೀನಿ, ಆದರೂ ಯಾಕೋ ಸಮಾಧಾನ ಇಲ್ಲ. ಯೂಶ್ವಲಿ ಪ್ರತಿ ವರ್ಷವೂ ಒಂದು ಗುಲಾಬಿ ಹೂವಿನ ಹಾರ ತೊಗೊಂಡು ಬಂದು ಹಾಕ್ತಾಯಿದ್ದೆ. ಈ ಸಲ ಯಾಕೋ ಅದೊಂದು ಕಮ್ಮಿ ಆಯ್ತೇನೋ ಅಂತ ಅನಿಸುತ್ತೆ. ಪ್ರತಿ ವರ್ಷ ಏನು ಮಾಡ್ತಿರ್ತೀವಿ ಅದಕ್ಕಿಂತ ಒಂದು ಹೆಚ್ಚಿಗೆ ಜಾಸ್ತಿ ಮಾಡಿದ್ರೆ ಇನ್ನೂ ಖುಷಿ, ಕಮ್ಮಿ ಆಗೋಗ್ಬಿಟ್ರೆ ಅಯ್ಯೋ ಯಾಕೋ ಮಾಡಲಿಲ್ವಲ್ಲ ಅಂತ ಮನಸ್ಸಿಗೆ ಅನಿಸ್ತಲೇ ಇರುತ್ತೆ. ಮತ್ತು ಈ ಥರ ಪೂಜೆ ಮಾಡ್ಬೇಕಾದ್ರೆ, ಅಭಿಷೇಕ ಎಲ್ಲ ಮಾಡ್ಬೇಕಾದ್ರೆ ನಾ ಕ್ಯಾಮ್ರಾ ಇಟ್ಕೊಂಡು ಅದನ್ನು ಸೆಟ್ ಮಾಡಿಕೊಂಡು ಎಲ್ಲ ಹೋಗೋಲ್ಲ. ಆದರೆ ಈ ವರ್ಷ ಜಾನು ಸರಿ ನಾ ಮಾಡ್ಕೊಡ್ತೀನಿ ಬಿಡು ಅಂತ ಅಂದಿದ್ದಕ್ಕೂ ನಂಗೆ ತುಂಬಾ ಖುಷಿ ಆಯಿತು. ಸರಿ ಅಂತ ಹೇಳಿ ಈ ಸಲ ಎಲ್ಲ ಅಭಿಷೇಕ ಮಾಡಿರೋದೆಲ್ಲ ನೀಟಾಗಿ ವೀಡಿಯೋನಲ್ಲಿ ಕ್ಯಾಪ್ಚರ್ ಆಗಿದೆ. ಈಗ ನಮ್ಮ ಮುದ್ದು ಬಾಲಕೃಷ್ಣಂಗೆ ಮತ್ತೊಂದು ಸಲ ತಿಳಿಯಾದ ನೀರಲ್ಲಿ ನೀಟಾಗಿ ಸ್ನಾನ ಮಾಡಿಸಿ ಎಲ್ಲ ತೊಳೆದು ಕುಂಕುಮ ಇಟ್ಟು ಈಗ ತೊಟ್ಲಲ್ಲಿ ಕೂರಿಸಿದ್ದೀನಿ. ಸಮನ್ವಿ ನಾನೇ ಇಡ್ತೀನಿ, ನಾನೇ ಕೂರಿಸ್ತೀನಿ ಕೃಷ್ಣನ ತೊಟ್ಲಲ್ಲಿ ಅಂತ ಹೇಳ್ತಾ ಇದ್ಲು. ಸರಿ ಅಮ್ಮ ಕೂರಿಸು ಅಂತ ಹೇಳಿ ಕುಂಕುಮ ಇಟ್ಟು ಅವಳ ಕೈ ಕೊಟ್ಟು ಅವಳೇ ತೊಟ್ಲಲ್ಲಿ ಕೂರಿಸಿದ್ದಾಳೆ ಪುಟ್ಟು ಕೃಷ್ಣನ. ಈ ಸಲ ಏನೋ ಒಂದು ಆಸೆ, ಗಂಡು ಮಗುನೇ ಬರುತ್ತೋ ಏನೋ ಅಂತ. ಅದು ಏನು ಗೊತ್ತಾ, ಮೊದಲೆಲ್ಲ ಇಷ್ಟೊಂದು ಇರಲಿಲ್ಲ ನನಗೆ. ನಮ್ಮ ಮನೇಲಿ ಎಲ್ಲರೂ ಹೇಳಿ ಹೇಳಿ ಈಗ ಆ ಥರ ಆಸೆ ಬರೋಕ್ಕೆ ಶುರುವಾಗಿದೆ. ಸಮನ್ವಿ ಮೊದಲನೇ ಪ್ರೆಗ್ನೆನ್ಸಿನಲ್ಲಿ ನಂಗೆ ತುಂಬ ಆಸೆ ಇತ್ತು ಗಂಡು ಮಗು ಆಗಬೇಕು ಅಂತ. Not that gender ಇದು ಅಂತಲ್ಲ, ನಂಗೆ ಗಂಡು ಮಗು ಎಲ್ಲರೂ ಹೇಳ್ತಾರೆ ಅದಕ್ಕೆ ಗಂಡು ಮಗು ಆಗಬೇಕು ಅಂತ ಅಲ್ಲ. ಇದೇ ಮುಖ್ಯವಾದ ಕಾರಣಕ್ಕೆ ನಮ್ಮ ಮನೆಗೆ ಪುಟ್ಟ ಕೃಷ್ಣ ಬರ್ತಾನೆ ಅನ್ನೋ ಒಂದು ಆಸೆಯಿಂದ ನನಗೆ ಗಂಡು ಮಗು ಬೇಕು ಅಂತ ಅನಿಸ್ತಾ ಇತ್ತು. ಆದರೆ ಸಮನ್ವಿ ಹುಟ್ಟಿದ ಮೇಲೆ ಆ ಭಾವನೆನೇ ಹೊಟ್ಟೋಗಿತ್ತು. ಹೆಣ್ಣು ಮಗುನೇ ಬೆಸ್ಟು, ಅದೇ ಚೆನ್ನಾಗಿರತ್ವೆ ಅಂತ ಅನಿಸ್ತಾ ಇತ್ತು. ಈ ಸಲ ಕೂಡ ಆಲ್ಮೋಸ್ಟ್ 5-6ನೇ ತಿಂಗಳವರೆಗೂ ನಾನು ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು, ಇನ್ಫ್ಯಾಕ್ಟ್ ಇವಾಗಲೂ ನನ್ನ ಕೇಳಿದ್ರೆ ನಾನು ಯಾವುದೇ ಎಕ್ಸ್ಪೆಕ್ಟೇಷನ್ ಖಂಡಿತ ಇಟ್ಕೊಂಡೇ ಇಲ್ಲ, ನಂಗೆ ಗಂಡು ಮಗುನೇ ಆಗಬೇಕು ಅಂತ. ಆದರೆ ಮನೆಯವರು ಪ್ರತಿಯೊಬ್ಬರು ನೋಡಿದವರೆಲ್ಲನೂ ಈ ಸಲ ಗಂಡು ಮಗುನೇ ಆಗುತ್ತೆ ನಿಮಗೆ. ಇನ್ಫ್ಯಾಕ್ಟ್ ನೀವುಗಳು ಕೂಡ ಪ್ರತಿಯೊಬ್ಬರೂ ಕಮೆಂಟ್ನಲ್ಲಿ 98% ಎಲ್ಲರೂ ನಿಮ್ಗೆ ಈ ಸಲ ಗಂಡು ಮಗುನೇ ಆಗಲಿ ಅಂತ ಹರಸ್ತಿದ್ದೀರ. ನಿಮ್ಮೆಲ್ಲರ ಹರಕೆ ಅಂತ ಈ ಸಲ ಗಂಡು ಮಗುನೇ ಆದರೆ ತುಂಬ ಖುಷಿ ಇರುತ್ತೆ. ಇಲ್ಲ ಅಂದ್ರೇನು ಸ್ವೀಕರಿಸ್ತೀನಿ, ಅದು ಕೂಡ ಖುಷಿ ಇರುತ್ತೆ. ದೇವ್ರು ನಮ್ಗೆ ಯಾವ್ದು ನಮ್ಮ ಡೆಸ್ಟಿನಿನಲ್ಲಿ ಬರ್ತಿರ್ತಾನೋ ಅದೇ ಆಗೋದು ಅನ್ನೋದು ನಾನು ಯಾವಾಗಲೂ ನಂಬೋದು. ಆದರೂ ಬಂದರೆ ಖುಷಿ, ಇಲ್ಲ ಅಂದರೂ ಸಹ ಖುಷಿ. ಆದರೆ ಅದೇ ಮಾತಾಡ್ಕೊಂಡ್ವಿ ನಾವು ಮನೆಯಲ್ಲಿ, ಮುಂದಿನ ವರ್ಷ ಮುದ್ದು ಕೃಷ್ಣ ಬಂದರೆ ಮಾತ್ರ ಮನೆಗೆ ಇನ್ನೂ ಜೋರಾಗಿರುತ್ತೆ ಗೋಕುಲಾಷ್ಟಮಿ ಹಬ್ಬ. ನಾನಂತೂ ಫೋಟೋಶೂಟೆಲ್ಲ ಮಾಡಿಸ್ಕೊಳ್ತೀನಿ ಯಶೋದೆ ಥರ ಅಂತೆಲ್ಲ ಹೇಳ್ತಾ ಇದ್ದೆ. ಗೊತ್ತಿಲ್ಲ, ನೋಡೋಣ ಏನಾಗತ್ತೆ ಅಂತ. ಇನ್ನು ಒಂದೊಂದೂವರೆ ತಿಂಗಳು ಕಾದರೆ ಏನು ಅಂತ ಗೊತ್ತಾಗತ್ತೆ. ಅಭಿಷೇಕ ಅಷ್ಟೋತ್ತರ ಎಲ್ಲ ಆದಮೇಲೆ ಈಗ ಮಂಗಳಾರತಿ ಮಾಡ್ತಾಯಿದ್ದೀನಿ. ಇಷ್ಟು ಆದಮೇಲೆ ಎಷ್ಟೇ ಸುಸ್ತಂತ ಅನಿಸಿದ್ರೂ ಮನಸ್ಸಿಗೆ ಸುಸ್ತು ಅನ್ನೋದು ಫೀಲ್ ಗೊತ್ತಾಗ್ತಾಯಿಲ್ಲ. ಆದರೆ ಅದೊಂದು ಖುಷಿಯಾದ ಒಂದು ನೆಮ್ಮದಿಯಾದ ಭಾವನೆ ಇದೆ, ತೃಪ್ತಿ ಇದೆ. ಅಪ್ಪ ಮಾಡಿದ್ನಲ್ಲ ಈ ವರ್ಷ ಇಷ್ಟು ಮಾಡೋಕ್ಕಾಯ್ತಲ್ಲ ಅನ್ನೋ ಒಂದು ಖುಷಿ ಕೂಡ ಇದೆ. ಮತ್ತೊಂದು ವಿಶೇಷ ಏನು ಅಂತಂದರೆ, ಕಾಯಿ ಒಡೆದಾಗ ಇವತ್ತು ಪುಟ್ಟದಾಗಿ ಆ ಹೂ ಬರೋಕ್ಕೆ ಶುರುವಾಗಿತ್ತಂತೆ. ಅದೇನೋ ಗೊತ್ತಿಲ್ಲ, ಈ ವರ್ಷ ಪ್ರತಿ ಹಬ್ಬದಲ್ಲಿ, ಈ ವರ್ಷ ಅಂತಲ್ಲ, ಈ ಮನೆಗೆ ಬಂದಾಗಿಂದ ಹಿಡಿದು ಇಲ್ಲಿವರೆಗೂ ನಮ್ಮ ಮನೇಲಿ ಪ್ರತಿ ಹಬ್ಬದಲ್ಲೂ ಕಾಯಿ ಒಡೆದಾಗ ಒಂದು ಪುಟ್ಟು ಕಾಯಿ ಬಂದೇ ಬರುತ್ತೆ. ಅದು ಬಂದರೆ ಶುಭ ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಶುಭಾನೇ ಆಗಿದೆ. ಯಾಕಂದರೆ ಈ ಮನೆಗೆ ಬಂದಾಗ್ಲಿಂದ ಇಲ್ಲಿವರೆಗೂ ಎಷ್ಟು ಹಬ್ಬಗಳು ಮಾಡಿದೀವೋ ಆಲ್ಮೋಸ್ಟ್ 80% ಎಲ್ಲ ಹಬ್ಬಗಳಲ್ಲೂ ಹೂ ಬಂದಿತ್ತು ಕಾಯಿ ಒಡೆದಾಗ. ಸೊ ಅದೊಂದು ತುಂಬ ಖುಷಿ ಇದೆ. ಈ ವರ್ಷ ಜನ್ಮಾಷ್ಟಮಿಗೆ ಅಲಂಕಾರ ಹೇಗೆ ಮಾಡಿದ್ದೀನಿ ಅಂತ ನೋಡಿದ್ರಲ್ವ. ಸೊ ಈ ಥರ ಇತ್ತು, ಸಿಂಪಲಾಗಿ ಮಾಡಿದೆ, ಆದರೂ ತೃಪ್ತಿ ಇದೆ, ನೆಮ್ಮದಿ ಇದೆ, ಚೆನ್ನಾಗಾಯಿತು ಹಬ್ಬ ಅಂತ ಹೇಳಿ. ಕಡೆದಾಗಿ ಆರತಿ ಎಲ್ಲ ಆದಮೇಲೆ ಕೃಷ್ಣನ ತೊಟ್ಲಲ್ಲಿ ಕೂರಿಸಿದ್ವಲ್ವ, ಸೊ ತೂಗಿ ಅದಾದಮೇಲೆ ಪೂಜೆ ಮುಗಿಸ್ತೀವಿ. ಸಮನ್ವಿನ ಎಲ್ಲದರಲ್ಲೂ ಅವಳೇ ಮೊದಲು. ಸೊ ಅವಳು ತೊಟ್ಲು ತೂಗಿದ್ಮೇಲೆ ನಾನು ಜಾನು ಇಬ್ಬರು ತೊಟ್ಲು ತೂಗಿ ಇವತ್ತಿನ ಜನ್ಮಾಷ್ಟಮಿ ಪೂಜೆನ ಮುಗಿಸಿದ್ವಿ, ಬೆಳಗಿನ ಪೂಜೆನ.
ಸೊ ನೋಡಿದ್ರಲ್ಲ ಹೇಗಾಯಿತು ಪೂಜೆ ಎಲ್ಲನೂ ಅಂತ. ಬೇಗನೆ ಆಯಿತು, ಬೇಗನೆ ಎದ್ದಿದ್ರಿಂದ. ಸೊ ದೇವ್ರ ಮನೆಯಲ್ಲೇ ಮಾಡಿದ್ರಿಂದ ಅಷ್ಟೇನು ಕಷ್ಟ ಅನಿಸ್ಲಿಲ್ಲ, ಆದರೂ ಸ್ವಲ್ಪ ಸುಸ್ತಂತೂ ಆಗೇ ಆಗುತ್ತೆ. ಸೊ ಈ ವರ್ಷದ ಜನ್ಮಾಷ್ಟಮಿ ಹಬ್ಬ ಈ ಥರ ಆಯಿತು. ಯೂಶಲಿ ಜನ್ಮಾಷ್ಟಮಿ ದಿನಾನೇ ಸಮನ್ವಿಗೆ ಕೃಷ್ಣನ ವೇಷ ಹಾಕ್ತಾ ಇದ್ದೆ, ಆದರೆ ಈ ವರ್ಷ ಡೌಟು ಹಾಕೋದು. ಆದರೆ ಶುಕ್ರವಾರ ಸ್ಕೂಲಲ್ಲಿ ಸೆಲೆಬ್ರೇಷನ್ ಇತ್ತಲ್ಲ, ಆಗಲೇ ಅವಳಿಗೆ ರಾಧೆ ವೇಷ ಹಾಕಿ ಕಳಿಸ್ಬಿಟ್ಟಿದ್ದೆ. ಸೊ ಈ ವರ್ಷದ ಜನ್ಮಾಷ್ಟಮಿ ಹಬ್ಬ ಮುಗೀತು. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ ಹೇಗೆ ಅನಿಸ್ತು ಅಂತ. ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋನಲ್ಲಿ. Okay, until then take care, bye.